ಹಾಯ್, ಹಲೋ, ನಮಸ್ತೆ. ನಾನು ASN CREATIONS ನಿರೂಪಕಿ, ನೃತ್ಯ ನಿರ್ದೇಶಕಿ ನವ್ಯಶ್ರೀ ಕೆವಿಆರ್. ಈ ದಿನ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪಾ ಅಂತಂದ್ರೆ, ಎ ಬಿ ಕ್ರಿಯೇಷನ್ಸ್ ನ ನೂರನೇ ಸಂಚಿಕೆಯ ಸಂಭ್ರಮದ ಬಗ್ಗೆ ನಿಮ್ ಜೊತೆ ಹಂಚ್ಕೊಳಕ್ಕೆ. ಏನಪ್ಪಾ ಅಂದ್ರೆ, ಎ ಬಿ ಕ್ರಿಯೇಷನ್ಸ್ ನ ಸಂಸ್ಥಾಪಕರಾಗಿರುವಂತಹ ಅಂಬಾವತಿ ಶೆಟ್ಟಿ ಮೇಡಮ್ ಹಾಗೆ ಭೂಮಿಕಾ ಮೇಡಮ್ ಅವರು ನೂರನೇ ಸಂಚಿಕೆ ಹತ್ತ ನುಗ್ಗಿದ್ದಾರೆ. ಅವರ ಈ ಒಂದು ಸಕ್ಸಸ್ಫುಲ್ ಜರ್ನಿಗೆ ಸಾಕ್ಷಿಯಾಗಿ ಆ, ಇದೇ ಬರುವ ಭಾನುವಾರ ಮೂವತ್ತು ಹನ್ನೊಂದು ಇಪ್ಪತ್ತು ಇಪ್ಪತ್ತೈದಕ್ಕೆ ಕಾಫಿ ಬೆಳೆಗಾರರ ಸಂಘದ ಹಾಲ್ನಲ್ಲಿ ರಾಜ್ಯ ಮಟ್ಟದ ಯುಗಳ ಗೀತೆಗಳ ಸ್ಪರ್ಧೆಯನ್ನು ಆಯೋಜಿಸಿರುತ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದಲ್ಲಿರುವಂತಹ ಎಲ್ಲ ಕಲಾವಿದರು ಇದರ ಸಬ್ ಸದುಪಯೋಗವನ್ನ ಮಾಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಏನ್ ನವ್ಯ ಮೇಡಮ್ ಒಬ್ಬರೇ ಇದ್ದಾರೆ ಅಜೀಸಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸ್ಕೂಲ್ ಡೇ ಸೀಸನ್ ಆಗಿರೋದ್ರಿಂದ ತುಂಬಾ ಬ್ಯುಸಿ ಇದ್ದಾರೆ. ಹಾಗಾಗಿ ಆ, ನಾವಿಬ್ರು ಕೂಡ ಆ ಕಾರ್ಯಕ್ರಮಕ್ಕೆ ಖಂಡಿತ ಬರ್ತೀವಿ, ನೀವು ಬರ್ತೀರಾ ಅಂತ ನಾವು ಕಾಯ್ತಾ ಇರ್ತೀವಿ. All the very best Bhoomika Sungsale ಹಾಗೆ ಅಂಬಾವತಿ ಶೆಟ್ಟಿ ಮೇಡಮ್ಗೆ.